ಮಳೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಬೆಳಗ್ಗೆಯಿಂದಲೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಬಾಗಿಲು ನೀರು ಹಾಕಿ, ಬೆಳಗ್ಗೆನೇ ನಾನು ಹಿಂದ್ಗಡೆ ಒಂದು ಸ್ವಲ್ಪ ಹಳ ಇತ್ತು, ಅಂದರೆ ಹೂವಿನ ಗಿಡ ಹಾಕಿದ್ದೆ ಅಲ್ವಾ, ಅಲ್ಲೆಲ್ಲ ಕಾಂಗ್ರೆಸ್ ಕಡ್ಡಿ ತುಂಬ ಬೆಳೆದು ನಿಂತಿತ್ತು. ಸೊ ಅದನ್ನು ಕೀಳೋಣ ಅಂತ ಬಂದಿದ್ದೀನಿ. ಅದನ್ನೆಲ್ಲ ಕಿತ್ತು ಒಂದು ಸ್ವಲ್ಪ ಅಂದರೆ ಹಸುಗಳೆಲ್ಲನೂ ಹೊರಗಡೆ ಕಟ್ಟಾಕಿರ್ತೀವಲ್ವ, ಸೊ ಹಸುಗಳ ಅಂದರೆ ನಾವು ಕರ ಹಾಲು ಕರ್ಕೊಂಡು ಹಸುಗಳೆಲ್ಲನೂ ಹೊರಗಡೆ ಕಟ್ಟಾಕಿರ್ತಾರಲ್ವ, ಅಂದರೆ ಹಗ್ಲಟ್ ಹಗ್ಲಟ್ಟಿನ ಕಸ ಅಂತಾರೆ ಹಳ್ಳಿ ಕಡೆಯ. ಸೊ ಅದನ್ನೆಲ್ಲ ಕಸ ಇತ್ತು. ಸೊ ಕಸ ಎಲ್ಲ ಗುಡಿಸಿ ಅದನ್ನ ಎತ್ತಾಕಿ ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈಗ ಆಲ್ರೆಡಿ ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು. ಈಗ ಸ್ಕೂಲು ಮಕ್ಕಳಿಗೆ ರಜೆ ಇತ್ತಲ್ಲ, ಹಾಗಾಗಿ ಮಳೆ ತುಂಬಾ ಮಳೆ ಹೋದು ಎಲ್ಲ ಗಿಚ್ಕ ಬಿಚ್ಕ ಆಗಿತ್ತು. ಸೊ ಅದನ್ನು ಕಸ ಎಲ್ಲ ಎತ್ತಾಕ್ತಾಯಿದ್ದೀನಿ. ಆ ಕಸ ಎಲ್ಲ ಎತ್ತಾಕಿ ಸ್ವಲ್ಪ ಟೌನಿಗೆ ಹೋಗಬೇಕಾಗಿತ್ತು. ತಿಂಡಿ ಎಲ್ಲ ಮಾಡ್ಕೊಂಡು ತಿಂದು ನಾನು ಟೌನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಟೌನ್ಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಸೊ ಟೌನಿಗೆ ಹೋಗಿದ್ದೆ. ಯಾಕೆ ಅಂದರೆ ಸ್ವಲ್ಪ ಕಿಟಕಿಗಳನ್ನ ಅಂದರೆ ವಿಂಡೋಸ್ಗಳು ಮತ್ತು ಡೋರ್ಗಳನ್ನ ಮಾಡಿಸ್ಬೇಕಾಗಿತ್ತು ಮನೆಗೆ. ನಾವು ಮಾಡಿಸಿರ್ಲಿಲ್ಲ, ಹಂಗೆ ಬಿಟ್ಟಿದ್ದು. ಈಗ ಅದಕ್ಕೆ ಗ್ಲಾಸ್ಗಳನ್ನ ಬೇಕಲ್ವ ವಿಂಡೋಸ್ಗಳನ್ನ ಮಾಡೋಕ್ಕೆ, ಸೊ ಹಂಗಾಗಿ ಗ್ಲಾಸ್ನ ತಗೊಳಕ್ಕೆ ಬಂದಿದ್ದೀವಿ.
ಹೊರಗಡೆನಾ?
ಅದು ಹೊರಗಡೆ, ಇದು ಒಳಗಡೆ.
ಹೊರಗಡೆ ಇರೋದು ಕಾಣಿಸ್ತೈತಲ್ಲ.
ಅಂದರೆ ಅದು ಎರ ನೆರಳು ಅಲ್ಲಲ್ಲ, ನೆರಳು ನಿಂತಿದ್ದಾರೆ ಅಂತ ಕಾಣಿಸುತ್ತೆ ಅಷ್ಟೇ.
ಬೆಳಕು ಯಾವ ಕಡೆ ಜಾಸ್ತಿ ಬೆಳಕು ಈ ಕಡೆ ಬೆಳಕು ಜಾಸ್ತಿ ಇದ್ದಾಗ ಹೊರಗಡೆ ಗೊತ್ತಾಗುತ್ತೆ.
ಗ್ಲಾಸ್ ಎಲ್ಲ ನೋಡ್ಕೊಂಡು ಸ್ವಲ್ಪ ತರಕಾರಿ ಸಾಮಾನು ಖಾಲಿ ಆಗಿತ್ತು, ಸೊ ತಗೊಂಡು ಮನೆಗೆ ಬಂದಿದ್ದೀನಿ.
ಓ, ಡಾಕ್ಟ್ರ್ ಇಂಜಿನಿಯರ್ ಹೋಯ್ತಾವ್ರೆ.
ಇದು ನೆಕ್ಸ್ಟ್ ಡೇ ಲಾಗು. ಅಂದರೆ ನಾವು ಗ್ಲಾಸ್ಗಳು ಏನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೋ, ಸೊ ಅದನ್ನು ಆಟೋ ಮಾಡಿ ಅಲ್ಲಿಂದನೇ ಕಳಿಸಿದ್ರು. ಅಂದರೆ ಬೈಕಲ್ಲೆಲ್ಲ ತರೋಕ್ಕಾಗಲ್ಲ ಮಳೆ ಅಂತ, ತುಂಬ ಮಳೆ ಹಿಡ್ದಿರೋದ್ರಿಂದ ಬೈಕಲ್ಲಿ ಹೋಗಿ ತರೋಕ್ಕಾಗಲ್ಲ ಅಂತ ಗ್ಲಾಸ್ನ ಆಟೋ ಆಟೋ ಮಾಡಿ ಅವರೇ ಆಟೋ ಮಾಡಿ ಕಳಿಸಿದ್ರು. ಸೊ ಅದನ್ನೆಲ್ಲ ತೆಗೆದು ಒಳಗಡೆ ಇಡ್ತಾಯಿದ್ದಾರೆ. ಆ್ಯಕ್ಚುಲಿ ಬೆಳಗ್ಗೆನೇ ಕೆಲಸ ಮಾಡೋಕ್ಕೆ ಬಂದಿದ್ದರು ಕಾರ್ಪೆಂಟ್ರುಗಳು ಕೂಡ. ನಾವು ಆ್ಯಕ್ಚುಲಿ ಇದನ್ನು ಬಾಗಿಲುಗಳು ಕಿಟಕಿಗಳನ್ನ ಮಾಡೋಕ್ಕೆ ಕೊಟ್ಟೆ ಒಂದು ಆರು ಏಳು ತಿಂಗಳೇ ಆಗಿತ್ತು ಅಂತ ಅನ್ಕೋತೀನಿ, ಒಂದು ಐದಾರು ತಿಂಗಳು ಆಗಿರ್ಬೋದು. ಬಟ್ ಅವರು ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನಾಳೆ ಬರ್ತೀನಿ ನಾಡ್ದು ಬರ್ತೀನಿ ಅಂತ ಹೇಳಿ ಇವತ್ತು ಕಾಲ ಕೂಡಿ ಬಂದಿದೆ ಅಂತ ಅನ್ಕೋತೀನಿ. ಸೊ ಇವಾಗೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಅವ್ರು ಬಂದಿದ್ದರು. ಇನ್ನು ಬೆಳಗ್ಗೆನೇ ನಾನು ಏನು ತಿಂಡಿಗೆ ಏನು ತಿಂಡಿ ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ನಾನು ಇದು ಶುಂಠಿ ಹೊಲದಲ್ಲಿ manthya ಸೊಪ್ಪು ಓದಿದೆ. ಸೊ manthya ಸೊಪ್ಪು ಇದೆಯಲ್ಲ, ಓಕೆ manthya ಸೊಪ್ಪು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆ್ಯಕ್ಚುಲಿ ಅವರು ತಿಂಡಿಗೆ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವ್ರು ತಿಂಡಿ ತಿನ್ಕೊಬಂದಿದ್ರು. ಹಂಗಾಗಿ ನಮಗೆ ಮಾತ್ರ, ನಮ್ಮ ಮನೆಯವ್ರಿಗೆ ಮಾತ್ರ manthya ಸೊಪ್ಪಿನ ಪಲಾವ್ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂಥರ ವೆರೈಟಿ ವೆರೈಟಿ ಮಾಡ್ತಾರೆ, ಬಟ್ ನಾನು ಹೇಗೆ ಮಾಡ್ತೀನಿ ನನ್ನ ಸ್ಟೈಲಲ್ಲೇ ಅಂತ ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈರು ಸ್ಪೈಸಸ್ ಏನು ಬೇಕು ಪಲಾವಿಗೆ ಅದನ್ನೆಲ್ಲ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ, ಅದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪು ಉಪ್ಪು ಸ್ವಲ್ಪ, ಅದು ಅಂದರೆ ಟೊಮೊಟೊ ಸಾಫ್ಟ್ ಆಗಲಿ ಅಂತ ಉಪ್ಪು ಹಾಕಿ ಅದನ್ನು ನೀಟಾಗಿ ಇದು ಮಾಡಬೇಕು, ಫ್ರೈ ಮಾಡಬೇಕು. ಅದಾದಮೇಲೆ ನಮಗೆ ಬಟಾಣಿ ಅಂದರೆ ನೆನೆಸಿ ನಾನು ಹಸಿ ಬಟಾಣಿ ಎಲ್ಲ ಒಣಗಿಸಿ ಒಣಗಿರೋ ಬಟಾಣಿ ರಾತ್ರಿಯೇ ನೆನೆಸಿಟ್ಟಿದ್ದೆ. ಸೊ ಬೆಳಗ್ಗೆ ಪಲಾವ್ ಮಾಡೋಣ ಅಂತಲೇ ಅಂದ್ಕೊಂಡು ನೆನೆಸಿಟ್ಟಿದ್ದೆ. ಸೊ ಅದಾದಮೇಲೆ manthya ಸೊಪ್ಪು ನಾನು ಏನು ಹಚ್ಚಿಟ್ಕೊಂಡಿದ್ದೆ ಅದನ್ನು ಹಾಕ್ಬಿಡಬೇಕು. ಅದನ್ನು ಅದು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡಬೇಕು. ಅದು ಎಣ್ಣೆಲಿ ನೀಟಾಗಿ ಫ್ರೈ ಆಗ್ತಾಯಿರಲಿ. ಅಷ್ಟರೊಳಗೆ ನಾವು ಮಸಾಲೆಗೆ ರೆಡಿ ಮಾಡ್ಕೋಬೇಕು ಅಲ್ವಾ. ಸೊ ಹಂಗಾಗಿ ಅದನ್ನು ನೀಟಾಗಿ ಫ್ರೈ ಮಾಡೋಕೆ ಇಟ್ಬಿಟ್ಟು ಕುಕ್ಕರ್ನ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ, ಅಂದರೆ ಪೂರ್ತಿ ಎಲ್ಲ ಒಂದು ಸ್ವಲ್ಪ ಲಿಡ್ ಆ ಥರ ಕ್ಲೋಸ್ ಮಾಡಿಬಿಟ್ಟು ನಾವೇನು ಮಸಾಲೆ ರೆಡಿ ಮಾಡ್ಕೊತಿದ್ದೀವಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅಂದರೆ ನಾನು ಮಸಾಲೆ ಅಷ್ಟೇ ಹಾಕಿರೋದು. ಕೆಲವ್ರು ಕಾಯಿ ಹಾಕ್ಯತ್ತಾರೆ, ನನಗೆ ಯಾಕೋ ಕಾಯಿ ಹಾಕೊಳ್ಳೋಕೆ ಇಷ್ಟ ಆಗಲಿಲ್ಲ, ಸೊ ಹಂಗಾಗಿ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕೊಳ್ಳಿ. ಅದಕ್ಕೆ ಸ್ವಲ್ಪ ನನ್ನ ಕೈಲಿ ಒಂದು ಇಡೀ ಸಾಂಬಾರು ಸೊಪ್ಪು ಮತ್ತು ನನ್ನ ಕೈಲಿ ಒಂದು ಇಡೀ ಪುದೀನ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ಕಡೆ ನಾವು manthya ಸೊಪ್ಪು ಏನು ಹಾಕಿದ್ದೋ ಒಗ್ಗರಣೆಗೆ ಅದನ್ನೆಲ್ಲ ಅದೆಲ್ಲ ಫ್ರೈ ಆಗಿದೆ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ. ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೋ ಸೊ ಅದನ್ನು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ manthya ಸೊಪ್ಪಿನ ಪಲಾವ್ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಖಾರ ಪುಡಿ, ಅಂದರೆ ನಾವು ಸ್ವಲ್ಪ ಖಾರ ತಿಂತೀವಿ, ಹಂಗಾಗಿ ಹಸ್ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಆಗಿತ್ತು. ನೋಡಿದೆ ಟೇಸ್ಟು, ಅದು ಸ ಖಾರ ಕಡಿಮೆ ಅಂತ ಹೇಳ್ಬಿಟ್ಟು ಅದಕ್ಕೊಂದೇ ಒಂದು ಅರ್ಧ ಸ್ಪೂನು ಖಾರ ಪುಡಿ ಹಾಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಹಸಿರು ಹಸಿರು ಮೆಣಸಿನ್ಕಾಯಿ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕೋಬೋದು. ನಾನು ಎರಡು ಲೋಟ ಅಕ್ಕಿ ಹಾಕಿದ್ದೀನಿ, ಎರಡು ಲೋಟಕ್ಕೆ ನಾಲ್ಕು ಲೋಟದಂಗೆ ನೀರು ಹಾಕ್ತಾಯಿದ್ದೀನಿ. ಬಿಸಿ ನೀರು ನಾನು ಕಾಯಕ್ಕೆ ಇಟ್ಕೊಂಡಿದ್ದೆ ಒಂದು ಕಡೆ ಸೈಡು. ನಾನು ಯಾವಾಗಲೂ ಪಲಾವ್ ಮಾಡಬೇಕಾದ್ರೆ ಬಿಸಿ ನೀರನ್ನೇ ಹಾಕ್ತೀನಿ, ಯಾಕಂದರೆ ಬೇಗ ಆಗುತ್ತೆ ಅಂತ. ಆಮೇಲೆ ನಾನು ಕುಕ್ಕರ್ನ ಹಾಕಿ ವಿಷಲ್ ಹೊಡ್ಸೋಕ್ಕಲ್ಲ. ಮುಂಚೆ ಎಲ್ಲ ವಿಷಲ್ ಹೊಡೆಸ್ತಿದ್ದೆ, ಅದೇನಾಯ್ತಿತ್ತು ಅಂದರೆ ಅನ್ನ ಎಲ್ಲ ಕೆಳಗಡೆ ಉಳ್ಕೊತಿತ್ತು, ಮಸಾಲೆ ಎಲ್ಲ ಮೇಲ್ ಬರ್ತಿತ್ತು. ನಮ್ಮ ಮನೆಯವರು ಅನ್ನ ಎಲ್ಲ ಕೆಳಗಡೆ ಆಗೈತೆ, ಮಸಾಲೆ ಎಲ್ಲ ಮೇಲಾಗೈತೆ ಅಂತ ಅವರು ಇಷ್ಟಪಟ್ಟು ತಿಂತಿರಲಿಲ್ಲ. ಈಗೇನು ಮಾಡ್ತೀನಿ ಅಂದರೆ ಕುಕ್ಕರ್ನ ಅಂದರೆ ವಿಷಲ್ ಏನೂ ಹಾಕ್ಸೋಕ್ಕಲ್ಲ, ಹಂಗೆ ಹಂಗೆ ಕ್ಲೋಸ್ ಮಾಡಿಬಿಟ್ಟು ದೊಡ್ಡ ಉರಿಲಿ ಒಂದೆರಡು ಸೆಕೆಂಡು ಒಂದು ಐದು ನಿಮಿಷ ಬೇಯಿಸ್ತೀನಿ ದೊಡ್ಡ ಉರಿಲಿ. ಅದಾದಮೇಲೆ ಒಂದು ಸ್ವಲ್ಪ ಬೆಂದೈತೆ, ಅರ್ಧ ಬರ್ಧ ಒಂದು ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಬೆಂದೈತೆ ಅಂದ ತಕ್ಷಣ ಆ ಲಿಡ್ನ ಹಂಗೆ ಮೇಲೆ ಕ್ಲೋ ಕ್ಲೋಸ್ ಮಾಡಿಬಿಟ್ಟು ಅದಕ್ಕೆ ಸಣ್ಣ ಉರಿ ಇಡ್ತೀನಿ. ಸಣ್ಣ ಉರಿ ಇಟ್ಬಿಟ್ಟು ಇದು ಮಾಡಿದರೆ ತುಂಬಾ ಚೆನ್ನಾಗಿ ಬಂದಿತ್ತು ಆ manthya ಸೊಪ್ಪಿನ ಪಲಾವು. ಸೊ ಇನ್ನು ಅವರು ತಿಂಡಿಗೆ ಇರಲಿಲ್ಲ, ಅಂದರೆ ಅವರು ತಿನ್ಕೊಂಡು ಬಂದಿದ್ದರು. ನಾವು ತಿನ್ಕೊಂಡ್ಬಂದಿದ್ದೀವಿ, ಬೇಡ ಅಕ್ಕ, ನಾವು ಒಂದು ಸರಿ ತಿಂದಮೇಲೆ ನಾನು ತಿನ್ನಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ನಮಗೆ ಅಲ್ವಾ, ನಾವೇ ರೆಡಿ ಮಾಡಿಕೊಂಡು ತಿಂಡಿನೂ ತಿಂದಾಯಿತು. ಇನ್ನು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ ಅಂದ್ಕೊಂಡಾಗ ಆ್ಯಕ್ಚುಲಿ ಅವ್ರದ್ದು ಇವತ್ತು ಕೆಲಸ ಮುಗೀತದೆ, ಇನ್ನು ನಾಳೆ ಏನು ನಾವು ಕೆಲ್ಸಕ್ಕೆ ಬರೋಲ್ಲ, ಇವತ್ತು ಮುಗೀತದೆ ಅಂತ ಹೇಳಿದರು. ಸೊ ಹಂಗಾಗಿ ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ತಗೊಬಂದು ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ.
ಅವನೇ ನಮ್ಮ ನಿಶಾಂತ್ ಎಲ್ಲ ತೊಳೆದು ಕೊಟ್ಟ ಚಿಕನ್ನು. ನನಗಂತೂ ಬೆಳಗ್ಗೆಯಿಂದನೂ ಒಂದು ನಿಮಿಷ ಪುರ್ಸೊತ್ತಿಲ್ಲ ಅಂದ್ಕೊಳ್ಳಿ, ಒಂದು ಸೆಕೆಂಡ್ ಕೂಡ ಕೂತಿಲ್ಲ. ಸೊ ಆ ಕೆಲಸ ಈ ಕೆಲಸ ಅಂತಲೇ ಆಯ್ತಾನೆ ಇತ್ತು. ಇನ್ನು ಗ್ಲಾಸ್ ಎಲ್ಲ ಫಿಟ್ಟಿಂಗ್ ಮಾಡ್ತಾಯಿದ್ರು. ಅಷ್ಟರೊಳಗೆ ಮಧ್ಯಾಹ್ನ ಆಗೇ ಹೋಯಿತು, ಒಂದು ಎರಡು ಗಂಟೆ ಎರಡೂವರೆ ಆಗೇ ಹೋಯಿತು. ಇನ್ನು ನನ್ನ ಮಗಳು ನಾನು ಊಟ ಬಡಿಸ್ತೈತೆ, ನಾನು ಬಡಿಸ್ತೀನಿ ಅಂತ ಹೇಳಿ ಸೌತೆಕಾಯಿ ಈರುಳ್ಳಿ ಎಲ್ಲನೂ ಹಾಕ್ತಾಯಿದ್ದಾಳೆ. ಸೊ ಅವಳು ಹಾಕಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅಂದರೆ ನನಗೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಒಂದು ಐದು ಗಂಟೆ ಐದೂವರೆ ಹಂಗೆ ಎದ್ದರೆ ನೈಟ್ ಹತ್ತು ಗಂಟೆ ಆದರೂ ಕೆಲಸ ಮಾಡ್ತಲೇ ಇರ್ತೀವಿ. ಮನೆ ಕೆಲಸ ಮನೆಗಾತ್ರ ಅಂತಾರಲ್ಲ ಹಾಗೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಗಿದೆ ಲೈಕು ಕಮೆಂಟು ಶೇರು ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.